ನಮಸ್ಕಾರ, ಉಮೇಶ್ ಅಂತ, ನಾವು ಹಾಸನಿಂದ ಬಂದಿದ್ದೀವಿ. ನೀವು ಇಲ್ಲಿ ಎಲ್ಲರ ತೋಟ ನೋಡಿದ್ರು ಸಾಲು ಕಡ್ಡಿ ಇದೆ, ನಿಮ್ಮದು ವಿಶೇಷವಾಗಿ ಗುಣಿ ಕಡ್ಡಿ ಚೆನ್ನಾಗಿ ತುಂಬ ಚೆನ್ನಾಗಿ ಮಾಡಿದ್ರ ಅಂತ ಒಂದು ಮಾಹಿತಿ ಇತ್ತು. ಹಾಗಾಗಿ ನಿಮ್ಮನ್ನು ನೋಡೋಣ ಅಂತ ಬಂದ್ವಿ. ಇದ್ರ ಬಗ್ಗೆ ನಿಮಗೆ ಒಂದು ಮಾಹಿತಿ ಕೊಡಿ ಅಂತ ನಾವು ಕೇಳ್ಕೊತೀವಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳಿಸ್ಕೊಡಿ.
ಇದು ಸೋಲು ಕಡ್ಡಿಗೆ ನಾವು ಹಿಂಗೆ ಯಾರ ಅಲ್ಲಿ ಇಲ್ಲಿ ಅಂದ್ಕೊಂಡಿದ್ರಕ ಈ ಥರ ಮಾಡಿದ್ದು. ನಮ್ಮ ಐಡಿಯಾ ಪ್ರಕಾರ ಸೋಲು ಕಡ್ಡಿಗೆ ನಾನು ಈ ಗುಣಿ ಕಡ್ಡಿನೇ ಸರಿ.
ಗುಣಿಕಡ್ಡಿ ಸರಿ ಅಂತೀರಾ?
ಸರಿ.
ಏನಕ್ಕೆ ಸರಿ ಅಂತ ಹೇಳ್ತೀರಾ ಇದು?
ಸರಿ ಅಂದರೆ ಸೊಪ್ಪು ಮತ್ತು ಭೂಮಿಯಲ್ಲಿಂಕನ ಅರ್ಧ ಸೊಪ್ಪು ತೆಗಿಬೇಕು, ಅದು ತೆಗಿಯಷ್ಟಿಲ್ಲ.
ಹಾಂ, ಸರಿ
10 ಅಡಿ 10 ಅಡಿಗೆ ಕ್ವಾಲಿಟಿ ಮಾಡಿ ಇದು ತೆಗೆದು ಮಾಡಿದರೆ ಸೊಪ್ಪು ಮತ್ತು 8 ಅಡಿದು 5 ಅಡಿದು ಸುತ್ತು 5 ಅಡಿದು ಸಾರಾಂಶ ಆ ಗಿಡ ಎಳ್ಕೊಂಡಿರ್ತದೆ.
ಸರಿ
ಆ ಗಿಡ ಎಳ್ಕೊಂಡಾಗ ಏನಾಗ್ತದೆ ಅಂದರೆ ಪೌಷ್ಟಿಕಾಂಶ ಜಾಸ್ತಿ ಇರ್ತದೆ. ಇದ್ದಾಗ ಏನಾಗ್ತದೆ ಅಂದರೆ ಆ ಹುಳ ಸೊಪ್ಪು ತಗೊಂಡೋಗಿ ಹುಳ ಕೊಟ್ಟರೆ ಅದು ಇದು ಕ್ವಾಲಿಟಿ ಬರ್ತದೆ. ಗೂಡು ಹುಳ ಕ್ವಾಲಿಟಿ ಬರ್ತದೆ. ಹುಳು ಯಾವ ಕ್ವಾಲಿಟಿ ಬಂದಾಗ ಗೂಡು ಹಂಗೆ ಕ್ವಾಲಿಟಿ ಬರ್ತದೆ. ಅದು ಎತ್ಕೊಂಡಾಗ ನಾವು ಮಾರ್ಕೆಟ್ಗೆ ಹೋದಾಗ ಅದು ಇನ್ನೂ ಸ್ವಲ್ಪ ಏ ಈ ಥರ ನೋಡಪ್ಪ, ಇಂಥ ಸೊಪ್ಪು ಬೆಳ್ಕೊಂಬಂದವನೇ, ಅದು ಗೂಡು ಚೆನ್ನಾಗಿದೆ ಅಂತೇಳಿ ಮತ್ತು ಸುಮಾರು ಜನಕ್ಕೆ ನಾನು ಹೇಳಿದ್ನಿ, ಈ ಕೆಲಸ ಮಾಡ್ರ, ಸೋಲು ಕಟ್ಟಿ ತೆಗೆದು ಬಿಸಾಕಿರ ಅಂತೇಳಿ.
ಸರಿ ಸರಿ.
ಸರಿ, ಇದು ನನ್ನ ಐಡಿಯಾ ಪ್ರಕಾರ ಸೋಲು ಕಟ್ಟಿಗಿನ್ನ ಇದು ಸರಿ.
ಹಾಂ,
ನೀರು ಕಮ್ಮಿ, ಆಮೇಲೆ ವ್ಯವಸಾಯ ಕಮ್ಮಿ, ವರ್ಕೆಲ್ಲ ಕಮ್ಮಿನೇ, ಮತ್ತು ಕಡಿಮೆ ಆಗ್ತದೆ.
ಕೆಲಸಗಳು ತುಂಬ ಕಡಿಮೆ ಆಗುತ್ತೆ ಅಂತ ಹೇಳ್ತೀರಾ ನೀವು? ಸರಿ,
ಮಾಮೂಲು ದುಡ್ಡು ಬರೋದು ಮಾಮೂಲು ಅದಕ್ಕಿಂತ ಕಮ್ಮಿ ಇಲ್ಲ, ಸ್ವಲ್ಪ ಜಾಸ್ತಿನೇ ಬರ್ತದೆ.
ಇನ್ನು ಹೆಚ್ಚಿಗೆ ಅದರಿಂದ ಆದಾಯ ಸಿಗ್ತಾ ಇದೆ ಅಂತ ನೀವು ಹೇಳ್ತೀರಾ.
ಅದಕ್ಕಿಂತ ಜಾಸ್ತಿನೇ, ಕಮ್ಮಿ ಕಮ್ಮಿ ಅಂತೂ ಸಿಕ್ಕೋದೇ ಇಲ್ಲ.
ಯಾಕೆಂದರೆ ಇದು Doddaballapura Sidlaghatta H cross ಇಲ್ಲಿ ನೋಡ್ತಾ ಇದ್ವಿ, ತುಂಬ ಜನ ಎಲ್ಲ ಸಾಲು ಕಡ್ಡಿ ಇಟ್ಕೊಂಡು ಎಲ್ಲ ಪ್ರತಿಯೊಬ್ಬರು ತೋಟಗಳು ತೆಗಿತಾ ಇದ್ದಾರೆ, ನೀರಿಲ್ಲ ನೀರಿಲ್ಲ ಅಂತ. ಆದರೆ ನೀವು ತುಂಬ ವಿಶೇಷವಾಗಿ ಮಾಡಿದ್ದೀರಾ, ತುಂಬ ಖುಷಿ ಆಗ್ತಿದೆ ನೋಡೋಕ್ಕೆ. ಈಗ ನಿಮಗೆ ಎಷ್ಟು ಗುಣಿ ಇದೆ ಇದು?
ಇದು 664 ಗುಣಿ ರೀ.
664 ಗುಣಿ ಇದೆ. ಎಷ್ಟು ಮೊಟ್ಟೆ ಮೇಯಿಸ್ತಾ ಇದ್ದೀರಾ?
ಇದು ಇದಕ್ಕೆ ನೋಡಿ, ಇಲ್ಲಿಂದ ಕೆಳಕ್ಕೆ 200, ಇಲ್ಲಿಂದ ಕೆಳಕ್ಕೆ 200 ಮಟ್ಟಿ, 400 ಮಟ್ಟಿ.
400 ಮೊಟ್ಟೆ ಮೇಯಿಸ್ತಾ ಇದ್ದೀರಾ. ಇದನ್ನು ನಾಟಿ ಮಾಡಿ ಎಷ್ಟು ದಿನಗಳಾಗಿದೆ?
2 ವರ್ಷದ ಮೇಲೆ 3 ತಿಂಗಳಾಗಿದೆ.
2 ವರ್ಷದ ಮೇಲೆ 3 ತಿಂಗಳು.
3 ತಿಂಗಳು
ಅಂದರೆ ಮುಂಚೆ ಪದ್ಧತಿಗಿಂತ ಇದರಲ್ಲಿ ತುಂಬ ಚೆನ್ನಾಗಿ ಮೇಯಿಸ್ತಾ ಇದ್ದೀರಾ.
ಚೆನ್ನಾಗದೆ. ಈ ಮೊದಲಕ್ಕಿನ್ನ ಇದು ಸರಿ.
ಹಾಂ ಹಾಂ.
ಸೋಲು ಕಡ್ಡಿಗೆ ನಾನು ಸುಮಾರು ಜನಕ್ಕೆ ನಾನು ಹೇಳಿದ್ನಿ, ಸೋಲು ಕಡ್ಡಿ ಬೇಡ, ತೆಗೆದುಬಿಟ್ಟು ಈ ಥರ ಮಾಡ್ರೆ ಎಲ್ಲಕ್ಕೂ ವರ್ಕೌಟ್ ಆಗ್ತದ. ಒಂದೇ ಅಲ್ಲ,
ಸಾಲಗಡ್ಡೆಗಿಂತ ಮರಗಡ್ಡಿ ಗುಣಿಕಡ್ಡಿ ತುಂಬ ಒಳ್ಳೆಯದು ಅನ್ನೋದು ನಿಮ್ಮ ಅನುಭವ.
ಒಳ್ಳೆಯದು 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 ಒಳ್ಳೆಯದು.
ಯಾಕೆಂದರೆ ಕಡಿಮೆ ನೀರು ತಗೊಳುತ್ತೆ, ಕಡಿಮೆ ಕೆಲಸ.
ಕಡಿಮೆ ನೀರು, ಕೆಲಸ ಕಮ್ಮಿ, ಮತ್ತು ಕಳೆ ಎಲ್ಲ ತೆಗಿಬೇಕಂದ್ರೆ ಕೂಡ ಗುಣಿ ಸುತ್ತು ತೆಗೆದ್ಬಿಟ್ರೆ ಸಾಕು,
ಹಾಂ, ಅಂದರೆ ಸಾಲಗಡ್ಡೆಯಲ್ಲಿ ಉಳುಮೆ ಜಾಸ್ತಿ ಬೇಕು, ಇದಕ್ಕೆ ಯಾವುದೇ ಉಳುಮೆ ಅವಶ್ಯಕತೆ ಇಲ್ಲ.
ಯಾವುದೂ ಇಲ್ಲಲ್ಲ, ಉಳುಮೆನೇ ಇಲ್ಲ,
ನಿಮಗೆ ಉಳುಮೆ ದುಡ್ಡು ಉಳೀತು, ನೀರು ಉಳೀತು, ಕಡಿಮೆ ಖರ್ಚಲ್ಲಿ ನೀವು ಒಳ್ಳೆ ಬೆಳೆ ಮಾಡ್ತಾ ಇದ್ದೀರಾ.
ಎಲ್ಲ ಎಲ್ಲ ಉಳೀತದೆ. ಸರಿ, ನನ್ನ ಐಡಿಯಾ ಪ್ರಕಾರ ಈ ಎಲ್ರಿಗೂ ನಾನೇ ಕೇಳ್ಕೊಂತೀನಿ, ಸೋಲು ಕಡ್ಡಿ ತೆಗೆದ್ಬಿಟ್ಟು ಗುಣಿ ಕಡ್ಡಿ ಮಾಡ್ರೆ, 10 ಅಡಿ 10 ಅಡಿ ಮಾಡ್ರೆ ಒಳ್ಳೆ ಇಳುವರಿ ಬರ್ತದೆ, ಕ್ವಾಲಿಟಿ ಬರ್ತದೆ.
ಮತ್ತು ನಿಮಗೆ ಅದು ಅನುಭವ ಆಗ್ತದೆ.
ಹೌದು ಹೌದು
ಈಗ ನೋಡಿ, ನಂಗೆ ಅನುಭವ ಆಗಿದೆ, ನಾನು ಇನ್ನೊಬ್ರಿಗೆ ಮಾಡ್ರಿ ಅಂತ ನಾನು ಹೇಳ್ಕೊಂತ ಇದ್ದೀನಿ.
ಹೌದು. ಈಗ ನೋಡ್ತಾ ಇದ್ದೀನಿ ನಾನು, ತುಂಬ ಸುತ್ತಮುತ್ತ ಯಾರು ನೋಡಿದ್ರು ಸಾಲಗಡ್ಡೆ. ಈಗ ಅಲ್ಲೊಬ್ರು ಕುಯ್ತಾ ಇದ್ದಾರೆ, ಅಲ್ಲಿ ನೀರಿದೆ, ನಿಮ್ಮಷ್ಟೇ ನೀರಿದೆ, ಆದರೆ ಒಣಗಿದೆ.
ಹ್ಞೂ ಈಗ ಅಲ್ಲ, ನನಕಿನ್ನೂ ಜಾಸ್ತಿ ನೀರು ಆತನಕ ನೀರು ಆತನ ಜಾಸ್ತಿ, ನನಕಿನ್ನೂ ಜಾಸ್ತಿ ಆತನ ನೀರು.
ನೀರು ಜಾಸ್ತಿ ಬೇಕಾಗ್ತಿದೆ ಅದರಲ್ಲಿ. ಹೌದು ಹೌದು.
ಈ ಕೆಲಸ ಮಾಡಿದರೆ ಅದು ನೋಡಿ, ಆತನ ಅನುಭವ ಇಲ್ಲ, ಏನು ಮಾಡೋದು?
ಈಗ ನಿಮ್ಮ ಭೂಮಿ ನೋಡಿದರೆ ನೀರೆಲ್ಲ ಒಂದು ಭಾಗದಲ್ಲಿ ಮಾತ್ರ ಬಿದ್ದಿದೆ, ಎಲ್ಲೂ ಅಷ್ಟು ಕಾಣ್ತಾ ಇಲ್ಲ. ಬಟ್ ಅವ್ರ ಹೊಲ ತುಂಬ ನೀರು ಬಿದ್ದಿದ್ರು ಕೂಡ ಸೊಪ್ಪು ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ.
ಇಲ್ಲ, ಬರಲ್ಲ,
ಇದರಿಂದ ರೈತರಿಗೆ ತುಂಬ ಒಳ್ಳೇದಾಗ್ತಿದೆ, ಇದನ್ನು ಮಾಡ್ಕೊಬೇಕು. ಹಾಗಾಗಿ ಸ್ನೇಹಿತರೆ, ನಾನು ಹೇಳೋದೇನೆಂದರೆ ಸಾಲಗಡ್ಡಿಗಿಂತ ಗುಣಿ ಕಡ್ಡಿ ಮಾಡಿ, ಹತ್ತು ಹತ್ತು ಮಾಡ್ಕೊಳ್ಳಿ. ಇಷ್ಟು ಚೆನ್ನಾಗಿದೆ ಸೊಪ್ಪು ಅಂತ ನೋಡಿ, ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಸೊಪ್ಪು ಕೂಡ ಅದ್ಭುತವಾಗಿ ಬರ್ತಾ ಇದೆ. ಹಾಗಾಗಿ ನಾನು ಶಿಡ್ಲಘಟ್ಟದ ಎಚ್ ಕ್ರಾಸಿಗೆ ಬಂದು ಹೇಮಾರ್ನಹಳ್ಳಿ ಗ್ರಾಮದಲ್ಲಿ ನೋಡಬೇಕು ಅಂತ ಇಲ್ಲಿ ತನಕ ಬಂದಿದ್ದೀನಿ. ತುಂಬ ಚೆನ್ನಾಗಿದೆ. ಯಾಕೆಂದರೆ ಮ್ಯಾಕ್ಸಿಮಮ್ ನಾವಿವತ್ತು ಈಗ ಒಂದು ಅಂದಾಜು ಲೆಕ್ಕ ಮಾಡಿದ್ರೆ ಒಂದು 70 ಕಡ್ಡಿ ಹತ್ತತ್ರ ಇದೆ ಅನ್ಸುತ್ತಲ್ವಾ?
ಒಂದು ಗಿಡದಲ್ಲಿ ಎಷ್ಟು ಕಡ್ಡಿ ಬರ್ಬೋದು ಸರ್ ಮ್ಯಾಕ್ಸಿಮಮ್ ಹಂಗೆ?
ಇನ್ನೂ ಜಾಸ್ತಿ ಬರ್ತದೆ, 70-70ಕ್ಕೂ ಜಾಸ್ತಿ ಬರ್ತದೆ,
70 ಜಾಸ್ತಿ ಇದೆ ಅಂತೀರಾ? 70ಕ್ಕೂ ಜಾಸ್ತಿ. ಈಗ ಸಾಲಗಡ್ಡೆ ಆದರೆ ಒಂದರ 4, 3, 5 ಅಷ್ಟು ಮಾತ್ರ ಇರುತ್ತೆ.
ಅಷ್ಟೇ ಬರೋದು,
ಇದು 70 ಕಡ್ಡಿ ಅಂದರೆ ಸುಮಾರು ನೀವು 10ರಿಂದ 20 ಗುಣಿದೆ ಎಲ್ಲ ಒಟ್ಟಿಗೆ ಬಂದಿದೆ. ಇದು ತುಂಬಾ ಚೆನ್ನಾಗಿದೆ.
ಬರ್ತದೆ. ಸರಿ, ನನ್ನ ಐಡಿಯಾ ಪ್ರಕಾರ ಈಗ ಈ ಪಕ್ಕ ಪಕ್ಕ ಸೋಲಿರ್ತದೆ, ಆ ಸಾರಾಂಶ ಏನಾಗ್ತದೆ ಎಲ್ಲಕ್ಕೂ ಎಳ್ಕೊಂತದ. ಈಗ ಈ ಗಿಡ ಒಂದು 5 ಅಡಿ ಸುತ್ತು 5 ಅಡಿ ಸಾರಾಂಶ ಎಲ್ಲ ಗಿಡ ಎಳ್ಕೊಂತದೆ.
ಹಾಂ ಹಾಂ
ಎಳ್ಕೊಂಡಾಗ ಏನದ ಅದಕ್ಕೆ ಪೋಷಕಾಂಶ ಚೆನ್ನಾಗಿ ಬರ್ತದೆ, ತಾಕತ್ತು ಹಂಗೆ ಕೊಡ್ತದೆ.
ಹಾಂ, ತಾಕತ್ತಾಗೆ ಬರುತ್ತೆ ಅಂತ ಹೇಳ್ತೀರಾ.
ನೀರು ಕಮ್ಮಿ, ಮೇಯ್ನು ನೀರು ಕಮ್ಮಿ.
ಗುಣಿ ಯಾವ ಥರ ಮಾಡ್ಬೇಕಂತ ಹೇಳಿ ಸರ್?
ಗುಣಿ ತೆಗಿಬೇಕು, ಒಂದು 4 ಅಡಿ 5 ಅಡಿ ತೆಗಿಬೇಕು.
ಹ್ಞೂ
5 ಅಡಿ ತೆಗೆದ ಮೇಲೆ ಫಸ್ಟು ಒಂದು ನಾನು ಮಾಡಿರೋ ಕೆಲಸ 4 ಅಡಿ ತಿಪ್ಪೆ ಗೊಬ್ಬರ ಹಾಕಿನಿ, ಹೊಂಗೆ ಹಿಂಡಿ ಹಾಕಿನಿ, ಬೇವಿನ ಹಿಂಡಿ ಹಾಕಿನಿ, ಮತ್ತು ಮುಚ್ಚಿಬಿಟ್ಟು ನಾರು ನಾಟಿ ಮಾಡೀನಿ. ನಾಟಿ ಮಾಡಿದ ಮೇಲೆ ತಿರುಗಿ ಮತ್ತೆ ಒಂದು 4 ಮಕ್ಕರೆ ಒಂದು ಗುಣಿಕೆ ಹಾಕಿಬಿಟ್ಟು ಬೇವಿನ ಹಿಂಡಿ ಕಾಳಿನ ಹಿಂಡಿ ಹಾಕಿ ತಿರ್ಗಾ ಮುಚ್ಚಿನಿ. DAP ಒಂದು ಮೂಟೆ ಹಾಕಿದ್ನಿ ಅವಾಗ. ಆ ಮತ್ತೆ ತಿರ್ಗಾ ಜನ ಮುಚ್ಚೋಕ್ಕಾಗದಕ್ಕೆ JCBದಲ್ಲೇ ಮುಚ್ಚಿನಿ. JCBದಾಗ ಮುಚ್ಚಿಬಿಟ್ಟು ಮತ್ತೆ ತಿರ್ಗಾ ಇನ್ನೂ ಸ್ವಲ್ಪ ಆಳ ಇತ್ತು, ಇದಿತ್ತು, ಅದಕ್ಕೆ ಮ್ಯಾಗನೇ ಗೊಬ್ಬರ ಹಾಕಿದ್ನಿ 2-2 ಮಕ್ಕರೆ.
ಹ್ಞೂ ಹ್ಞೂ.
ಮಾಡ್ರೆ ಯಾರನ್ನಾಗಲಿ ಈ ಕೆಲಸ ಮಾಡ್ರೆ ಸರಿ ನನ್ನ ಐಡಿಯಾ ಪ್ರಕಾರ.
ಯಾಕೆಂದರೆ ಇವತ್ತೆಲ್ಲ ಬರೀ ನೀರನ್ನ ಪೋಲ್ ಮಾಡೋದೇ ಜಾಸ್ತಿ, ನೀರನ್ನು ಉಳಿಸ್ಬೇಕು, ಕೆಲಸನ ಕಡಿಮೆ ಮಾಡಬೇಕು.
ನೀರು ಈಗ 10 ಅಡಿ 10 ಅಡಿ ಅಂದರೆ ಈಗ 1000 ನೀರಿದ್ದರೆ 500 ನೀರಿದ್ದರೆ ಅರ್ಧ ಎಕರೆಗೆ ಆತವೆ.
ಅಂದರೆ ಅರ್ಧ ಇಂಚು ನೀರಿದ್ರು ಕೂಡ
ಅರ್ಧ ಇಂಚು ನೀರಿದ್ರು ಕೂಡ ಅರ್ಧ ಎಕರೆ ಸುಧಾರಿಸ್ಬೋದು, ಮೇಯಿಸ್ಬೋದು.
ಅರ್ಧ ಎಕರೆ ಮೇಯಿಸ್ಬೋದು ಆರಾಮಾಗಿ. ಹಾಂ ಹಾಂ ಹಾಂ.
ಈಗ ನಮ್ಮದು ಈಗ ಬರೋದು ಅರ್ಧ ಇಂಚು ನೀರನ್ನೇ,
ಅರ್ಧ ಇಂಚು ನೀರಲ್ಲಿ ನೀವು 1 ಎಕರೆ 1.5 ಎಕರೆ ಮೇಂಟೈನ್ ಮಾಡ್ತಾ 1.5 ಎಕರೆಗೆ ಮಾಡ್ತಾಯಿದ್ರ.
1.5 ಎಕರೆಗೆ ಆತವೆ ಮಾಡ್ತಾಯಿದ್ದೀರಿ.
ತುಂಬ ಚೆನ್ನಾಗಿದೆ, ತುಂಬ ಖುಷಿ ಆಗ್ತು ನಿಮ್ಮನ್ನು ನೋಡಿ, ನಿಮ್ಮ ಪರಿಚಯ ಆಗಿ ನಿಮ್ಮ ಅನುಭವ ನಾವು ತಿಳ್ಕೊಂಡಿದ್ದು ತುಂಬ ಖುಷಿ ಆಗ್ತಿದೆ.
ಹ್ಞೂ.